Doctor Mallikarjun Hadapad Sugur, ಕಲಬುರಗಿಯ ಹಡಪದಪ್ಪನ ಸಮಾಜದ ಕಾರ್ಯದರ್ಶಿಗಳು ಡಾಕ್ಟರ್ ಮಲ್ಲಿಕಾರ್ಜುನ್ ಹಡಪದ್ ಸುಗೂರ್ ಇವರಿಗೆ Best in District Organizing Secretary in Education ಈ ಕ್ಯಾಟಗರಿಯಲ್ಲಿ ಕರ್ನಾಟಕ ಬಿಸ್ನೆಸ್ ಸಾಮ್ರಾಟ್ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಬಿ ಹಡಪದ್ ಸುಗೂರ್ ಎನ್. ಅಭಿನಂದನೆಗಳು ಡಾಕ್ಟರ್ ಮಲ್ಲಿಕಾರ್ಜುನ್. ಕೆಲಸ ಮಾಡೋದಕ್ಕೆ ಹೆಜ್ಜೆ ಇಟ್ಟಿರುವಂತಹ ಬಿಸ್ನೆಸ್ ಐಕಾನ್ಸ್ ನೀವೆಲ್ಲರೂ. ಸೊ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ಸಲ್ಯೂಟ್ ಹೇಳುವಂತ ಸಮಾರಂಭನ ಆಯೋಜಿಸಿದ್ದಾರೆ N E L Karnataka Business Samrat two thousand twenty four. ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಲ್ಮೆಯ ಎಲ್ಲ ಅವಾರ್ಡೀಸ್ಗೆ ಕೂಡ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತ.
ಮಿಮಿಕ್ರಿ ಗೋಪಿ ಮಾಡೋಂಥ ನಮಸ್ಕಾರಗಳು. ಆ, ಏನಿಲ್ಲ, ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಅವಾರ್ಡ್ ಪ್ರಶಸ್ತಿ ತಗೊಳ್ಳೋರಿಗೆಲ್ಲ ಒಂದು ವಿಶೇಷವಾದಂಥ ಧನ್ಯವಾದಗಳು. ಯಾಕಂದರೆ ನಮ್ಮ ಸಾಧನೆಯನ್ನು ಗುರುತಿಸಿ ಅವ್ರು ಕೊಡ್ತಾರೆ. ಅಂದರೆ ಈಗ ಫಸ್ಟ್ ಮೆಟ್ಲಲ್ಲಿದ್ದೀರಾ, ಇನ್ನೊಂದು ಮೆಟ್ಲು ಹತ್ತಿ ಅಂತ ಅದು. ಯಾಕಂದರೆ ನಾವು ಪ್ರಶಸ್ತಿ ತಗೊಂಡ ತಕ್ಷಣ ಜವಾಬ್ದಾರಿ ಜಾಸ್ತಿ ಆಯಿತು ಅಂತ. ಆದ್ದರಿಂದ ಯಾರ್ಯಾರು ಪ್ರಶಸ್ತಿ ತಗೊಂಡಿದ್ದೀರೋ ನಿಮ್ಮದು ಎಲ್ಲ ಕೆಲಸಗಳು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹಾರೈಸ್ತಾ, ಈ ಕಾರ್ಯಕ್ರಮ ಭಾಳ ಚೆನ್ನಾಗಿದೆ. ಮೊನ್ನೆ ಒಂದು ಕಾರ್ಯಕ್ರಮ.